ಕಂದೆ ಬಂದೇ ಬರ್ತೀನಿ.
ಸಮಾಧಾನ.
ಏನಿಲ್ಲ, ಹೂವಿನಾರ ಮಾತ್ರ ಸರಿಯಾಗಿರೋ ತಂದಿದ್ಯಾಕಲ್ಲ.
ಸೀದಾ ದೇವ್ರ ಗುಡಿಗೆ ಹೋಗಿ ಅಲ್ಲಿಂದ ಹನಿಮೂನ್ ವ್ಯವಸ್ಥೆ ಮಾಡ್ಕೊಂಡು ಊಟಿಗೆ ಹೋಗ್ಬಿಡೋಣ.
ಊಟಿಗೆ ಯಾಕೆ?
ಇನ್ನೇನ್ ಮಾಡೋಣ?
ಊಟಿಗೇನು ಹೋಗ್ಬೇಡ ಕಣೋ, ಇಲ್ಲೇ ಮುಂದೆ ಹೋದ್ರೆ ಪಾಪಣ್ಣನ ಕಟ್ಟೆ, ಅದರಿಂದ ಮ್ಯಾಕ್ ಹೋದ್ರೆ ಫಾರೆಸ್ಟ್ ಐತೆ. ಅಲ್ಲಿ ಸ್ವಲ್ಪ ನೀಲಗಿರಿ ತೋಪು ಇವೆಲ್ಲ ಸ್ವಲ್ಪ ಮೆಳೆಗಳೆಲ್ಲ ಬೆಳ್ಕೊಂಡವೆ. ಅಲ್ಲೇ ಒಳಕ್ ಹೋಗಿ ಹಿಂಗ್ ಬಂದ್ಬಿಡ್ಬೋದು ಬೇಗ.
ಅಣ್ಣ ನಮಸ್ಕಾರ. ಅಣ್ಣ
ನಮಸ್ಕಾರ ಕಣವ. ಅಲ್ಲ ಕಣವ, ನೀನು ಅಣ್ಣ ಅಂತೀಯೋ ಎಣ ಅಂತೀಯೋ ನನಗೆ ಒಂದೂ ತಿಳಿಯೋದಿಲ್ಲ.
ನೋಡ್ಲಾ ಬಾಮೈದ, ನೋಡ್ಲಾ ಬಾಮೈದ.
ಎತ್ತಲೇಕಯ್ಯ
ಇರ್ಲಿ ತಗೊಳ ಬಾಮೈದ, ಏನ್ ಪರವಾಗಿಲ್ಲ. ಜಾಸ್ತಿ ಜಾಸ್ತಿ ಇದು ಮಾಡ್ಬಾರ್ದು. ಏನೋ ಹುಡುಗಿಗೆ ತಿಳುವಳಿಕೆ ಕಮ್ಮಿ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ, ಹಿಂಗ್ ಮಾತಾಡು ಮುಂದೆ.
ಅಂತೀಯಪ್ಪ ಅಂತೀಯ, ನೀನು ಅಳಿಮೇನು ಅಂತೀಯ, ಬಾಮೈದನು ಅಂತೀಯ. ಆದ್ರೆ ಏನು ಮಾಡೋದು, ಇವಳ ನಂಬ್ಕೊಂಡು ನಮ್ಮ ಮನೆನೇ ಹಾಳಾಗೋಯ್ತು.
ಅಯ್ಯೋ, ಅಂತದೇನಾಯ್ತಪ್ಪ?
ಆಗದೇನವ, ಸರಿಯಾಗದೆ. ನಿನ್ನ ನಂಬ್ಕೊಂಡ ನಮ್ಮಪ್ಪ
ಏನಾದ ಮ್ಯಾಕ್ ಹೋದ್ನಾ?
ಹುಚ್ಚಿಡ್ಸ್ಕೊಂಡು ಊರೆಲ್ಲ ತಿರುಗ್ತಾವನೆ.
ಹೌದಾ?
ಹೌದು.
ಎಲ್ಲಿ ನಿಮ್ಮಪ್ಪ?
ಲೋ ಯಪ್ಪ,
ಕಾಶಿ ಅಲ್ಲಿ.
ಆಗ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ಗುಲ್ಲ. Tom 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 Tom.
ಅಲ್ಲೇ ಹಸುಳೆಗಳಿರ ಪ್ರಥಮ ರಾತ್ರಿ, ದಿವ್ಯ ರಾತ್ರಿ, ಈ ದಿನ ನನ್ನ ಮೊದಲ ರಾತ್ರಿ. ನನ್ನ ಮದುವೆಯು ಸೆಟ್ಟಾಗಿದೆ. ನೀವೆಲ್ಲರೂ ಗಂಟು ಮೂಟೆ ಕಟ್ಟಿಕೊಂಡು ನನ್ನ ಮದುವೆಗೆ ಬರಬೇಕೆಂದು ಬೇಡಿಕೊಳ್ಳುವೆನು.
ಅಯ್ಯೋ, ಇವ್ರು ನಿಜವಾಗ್ಲೂ ಶಟ್ರೇನಾ?
ಎಲೆ ಹಸುಳೆಗಳಿರ,
ಮಾಡ್ತಾಯ್ತು.
ಎಲೆ ಹಸುಳೆಗಳೇ, ಈಗ ಇವತ್ತಿನ ದಿವಸ ನನ್ನ ಮದುವೆಯು.
ಸಟ್ರೆ ನಿಮ್ಗೆ ಪೂರ್ತಿ ತಲೆ ಕೆಟ್ಟೋಗಿದೆ.
ಓ ಕಾಶಿಗಳು, ಎಲೆ ಕಾಶಿ, ನಾನು ದುರ್ಗದ ಪಕ್ಕ ಪುಟ್ಟ ಭೈರನಾಯಕನಹಳ್ಳಿಯಲ್ಲಿ ನನ್ನನ್ನು ಗಟ್ಟಿ ಶೆಟ್ಟಿ ಎಂದು ಕರೆಯುವರು.
ಅಂತೂ ನಮ್ಮಪ್ಪ ಜನರುಗಳು ಗುರುತು ಹಿಡಿವಂಗಾದ. ಲೋ ಯಪ್ಪ, ಅಲ್ಲೇನೋ ಯಪ್ಪ?
ಯಾವ ನಾಯಿವನು? ಏ ವಾಸು ನನ್ನ ಮಗನೇ, ನನ್ನ ಆಸ್ತಿಲಿ ಒಂದು ಮುಂದೆ ಒಂದು ಬಿಡುಕಾಸು ಸಹ ನೀನು ಸಿಕ್ಕೋದಿಲ್ಲ. ನನ್ನ ಆಸ್ತಿ ಏನಿದ್ರುವೆ ಆಲ್ಮರ ರಾವಣ್ಣಗೆ ಮಾತ್ರ ಕೊಡುವುದು, ನಿನ್ನಂತೂ ಕೊಡುವುದಿಲ್ಲ.
ಲೋ ಲೋ ಯಪ್ಪ, ನಿನ್ನ ಆಸ್ತಿಯ ಬೆಂಕಿಗೆ ಹಚ್ಕೋ. ನಾನು ಒರಿಜಿನಲ್ ಆಸ್ತಿನೇ ಕೈ ಬಿಟ್ಟು ಹೋಯ್ತಾ ಇರ್ಬೇಕಾರೆ ನಿನ್ನ ಆಸ್ತಿ ತಕೊಂಡು ನಾನೇನು ನೆಕ್ಕನೇನೋ?
ಏ ವಾಸು ನನ್ನ ಮಗನೇ, ಜಾಸ್ತಿ ಮಾತಾಡಿದ್ರೆ ನೀನು ರುಂಡ ಮುಂಡಗಳನ್ನು ಕಡಿದು ನಾವೆಣ್ಣಿನ ಎಮ್ಮೆ ಕೋಳಿಗೆ ಕಟ್ಟಬೇಕಾಗ್ತದೆ, ಹುಷಾರು.
ಅಯ್ಯಯ್ಯೋ ಶೆಟ್ರೆ, ಏನ್ ಈ ಆಟ ಬೇರೆ ಶುರು ಮಾಡ್ಕೊಬಿಟ್ಟಿದ್ದೀರಾ?
ಎಲ್ಲೋ ಏನೋ ಮಗುತ್ತಿವೆ ಮೂಡ.
ಆ?
ತಾವು ಈ ಸಭಾಂಗಣಕ್ಕೆ ಬಂದ ಕಾರಣ ಏನು ದೊರೆ?
ಎಲೇ ಕಾಶಿ, ನಾನು ಪ್ರೀತಿಸಿದ ಹುಡುಗಿ ನನಗೆ ಕೈ ಕೊಟ್ಟು ಓಡಿ ಹೋಗಿದ್ದಾಳೆ. ಅವಳನ್ನು ಹುಡಿಕೊಂಡು ಬಂದಿದ್ದೇನೆ.
ದೊರೆ, ನಿಮ್ಮ ರಾಣಿಯು ಈಗ ತಾನೇ ಹುಲಿಯುದುರ್ಗದ ಬಸ್ಸನ್ನೇರಿ ಬೆಂಗಳೂರಿನ ಮೆಜೆಸ್ಟಿಕ್ ಅಲ್ಲಿ ಇರ್ತೀನಿ ಅಂತ ಹೇಳಿ ಹೋದಳು ದೊರೆ.
ಎಲೇ ಜೋಡಿ ಕುದುರೆ, ಹುಲಿದುರ್ಗದ ರೂಢಲ್ಲಿ ಬೇಗ ದಡಿವನಾಗು.
ಆಹ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ಗುಲ್ಲ. Tom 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 Tom.
ಆಹಾ, ನೋಡಿದ್ಯಾ ಮಾತಾಯಿ, ನಮ್ಮ ಮನೆ ಪರಿಸ್ಥಿತಿಯ ಎಲ್ಲೋಗ್ ತಂದ್ಬಿಟ್ಬಿಟ್ಟೆ.
ಆ? ನೋಡ್ವಾಸು, ಏನಾದ್ರೂ ಆಗ್ಲಿ, ಮೊದ್ಲು ನಿಮ್ಮ ಅಪ್ಪನ್ನ ಹುಚ್ಚ ಆಸ್ಪತ್ರೆ ಸೇರ್ಸೋದೇ ಒಳ್ಳೇದು ಕಲ.
ಸೇರ್ಸ್ಲೇಬೇಕಣವ, ನಿನ್ನ ನಂಬ್ಕೊಂಡ್ರೆ ಸೇರ್ಸ್ಲೇಬೇಕು.
ಆ?
ಇಷ್ಟು ದಿನ ನಾನು ನಿನ್ನ ನಂಬ್ಕೊಂಡು ನಿನ್ನ ಹಿಂದೆ ಓಡಾಡ್ದೆ, ಇನ್ಮೇಲೆ ನಮ್ಮ ಅಪ್ಪನ ಜೊತೆ ಸೇರ್ಕೊಂಡು ನಾನು ಅವನ ಹಿಂದೆನೇ ಓಡಾಡ್ಬೇಕು.
ಆ.
ಏನ್ ಮಾಡ್ಲಿ ಶಿವ ಶಿವ, ಎಲ್ಲೋಗ್ ತಂದ್ಬಿಟ್ಬಿಟ್ಟಪ್ಪ ನಮ್ಮ ಪರಿಸ್ಥಿತಿನ.
ಹ್ಮ್.
ಹೋಗಿ ಇಬ್ರುವೆ ಒಬ್ರದ ಇನ್ನೊಬ್ರದ ಹಿಡ್ಕೊಂಡು ಚೆನ್ನಾಗಿ ಫೋಟನ.
ಆ. ಏನ ಫೋಟೋನ? ಏನ ಹೊಡ್ಕೊಳದ್ ಗೊತ್ತು ಕಣ, ಹೋಗ್ಲ ನೀನೇನ್ ಹೇಳ್ಕೊಡ್ತೀಯ?
ಸರಿ ಆಯ್ತು, ಹೊಡ್ಕೊ ಬನ್ನಿ.
ಆ, ನಮ್ ಪೈಲ್ವಾನ್ ಇಲ್ವ ಹೆಂಗ್ ಹೊಡ್ಕೊಡ್ತಾನೆ ಅಂತ. ಸದ್ಯ ಎಲ್ಲ ಪೀಡೆಗಳು ತೊಲಗ್ದು. ಇನ್ನ ನಾನು ನೀನು
ನಾನು ನೀನು
ನೀನು ಗೊತ್ತೇಗಿಲ್ವೇ? ಅದಕ್ಕೆ ನೀನು ಎಳಸು ಅನ್ನೋದು. ಸರಿ ಆಯ್ತು ನಡಿ, ನಾವಿನ್ ಹೋಗಣ್ವಾ?
ಹಾ.
ಆ?
ನಾನು ಪಣತೊಟ್ಟ ಕಾರ್ಯಗಳೆಲ್ಲವೂ ನಿಶ್ಚಿತವಾದವು. ನನಗಾದ ಸೇಡನ್ನು ತೀರಿಸಿಕೊಳ್ಳೋಣವೆಂದರೆ ನನ್ನ ವೈರಿಯಾದ ವೈಭವನು ಎಲ್ಲೋ ಕಾಣೆಯಾಗಿದ್ದಾನೆ. ಎಲ್ಲಿಗೆ ಹೋಗಿರಬಹುದು?
ಏ ಸಾಗರ್, ನಿನ್ನನ್ನ ನನ್ನ ಆತ್ಮ ಸ್ನೇಹಿತ ಅಂತ ತಿಳ್ಕೊಂಡಿದ್ನಲ್ಲೋ, ನೀನು ನಂಬಿಕೆ ದ್ರೋಹಿ. ಹೊಟ್ಟೆಯಲ್ಲಿ ವಿಷ ತುಂಬಿಕೊಂಡು ಹಾಲಿನಂತೆ ಮಾತನಾಡುವ ನಂಬಿಕೆ ದ್ರೋಹಿ ನೀನು.
ಕಿರಣ್, ನಿನಗೆ ಅಂತ ನಂಬಿಕೆ ದ್ರೋಹದ ಕೆಲಸ ನಾನೇನು ಮಾಡಿರುವೆನಪ್ಪ?
ಏನ್ ಮಾಡ್ದೆ ಅಂತ ಕೇಳ್ತೀಯಲ್ಲೋ, ಜ್ಯೋತಿ ಇನ್ನೂ ಬದುಕೇ ಇದ್ದಾಳೆ. ಆದ್ರೆ ಅವಳು ಪ್ರಕಾಶ್ ಸತ್ತೋದ್ಲು ಅಂತ ನನ್ನ ಹತ್ರ ಸುಳ್ಳ್ಯಾಕೋ ಹೇಳ್ದೆ?
ಕಿರಣ್, ಜ್ಯೋತಿಯು ಜ್ಯೋತಿಯ ವಿಷಯದಲ್ಲಿ ಸುಳ್ಳು ಹೇಳಿದ್ದು ನಿನ್ನ ಶ್ರೇಯಸ್ಸಿಗಾಗಿ. ನೀನು ಜೈಲಿನಲ್ಲಿ ಗುಂಡಿಗೆ ಬಲಿಯಾದ ವಿಷಯವನ್ನು ಜ್ಯೋತಿಗೆ ತಿಳಿಸಿ ಅವಳ ಮನಸ್ಸನ್ನು ಬದಲಾಯಿಸಿ ಪ್ರಕಾಶನೊಂದಿಗೆ ಮದುವೆ ಆಗಲು ಪ್ರೇರೇಪಿಸಿದವನು ನಾನೇ. ಅವಳು ಪ್ರಕಾಶನನ್ನು ಕೈ ಹಿಡಿದು ಸುಖ ಜೀವನ ನಡೆಸುತ್ತಿರುವಾಗ ನಿನಗೆ ಅವಳ ವಿಷಯವನ್ನು ಹೇಳಿದರೆ ನೀನೆಲ್ಲಿ ಮನಸ್ಸಿಗೆ ನೋವನ್ನುಂಟು ಮಾಡಿಕೊಂಡು ಅವಳಿಗೆ ಎಲ್ಲಿ ತೊಂದರೆ ಕೊಡುವೆ ಎಂದು ಆಕೆಯು ಆತ್ಮಹತ್ಯೆ ಮಾಡಿಕೊಂಡಳೆಂದು ನಾನು ಸುಳ್ಳು ಹೇಳಬೇಕಾಯಿತು.
ಸಾಗರ್, ನೀನು ತಿಳ್ಕೊಂಡ ಹಾಗೆ ಜ್ಯೋತಿ ಪ್ರಕಾಶನ ಕೈ ಹಿಡಿದು ಸುಖವಾಗಿ ಜೀವನ ನಡೆಸ್ತಾ ಇಲ್ಲ. ಅವಳೊಂದು ಸಜೀವ ಗೊಂಬೆಯಂತೆ ನರಕದಲ್ಲಿ ಇದ್ದಾಳೆ.
ಅಯ್ಯೋ ದೇವರೇ, ಅಯ್ಯೋ ದೇವರೇ, ನರಕ ಜೀವನ ಅನುಭವಿಸುತ್ತಿರುವಳೆ. ಈ ವಿಚಾರ ನಿನಗೆ ಹೇಗೆ ಗೊತ್ತು ಕಿರಣ್?
ನಾನು ಈಗ ತಾನೇ ಜ್ಯೋತಿ ಮನೆಯಿಂದ ಬಂದೆ. ಜ್ಯೋತಿ ಅವಳ ಬಾಳಲ್ಲಿ ನಡೆದ ಎಲ್ಲಾ ಘಟನೆಯನ್ನು ನನ್ನ ಹತ್ರ ಹೇಳಿದ್ಲು. ಪ್ರಕಾಶನಿಗೆ ಕ್ಯಾನ್ಸರ್ ರೋಗ ಇದೆಯಂತೆ.
ಅಯ್ಯೋ ದೇವರೇ, ಎಂತಹ ದುರಂತ ನಡೆದು ಹೋಗಿದೆ. ಮಾನವ ಜೀವನದಲ್ಲಿ ಈ ರೋಗವು ಒಂದು ಸಾರಿ ಪ್ರವೇಶಿಸಿತು ಎಂದರೆ ಅವನ ಮರಣವೇ ಸಮೀಪಿಸಿದಂತೆಯೇ ಸರಿ.
ಪ್ರಕಾಶನಿಗೆ ಇರೋದು ಅಂತ ದೊಡ್ಡ ಕಾಯಿಲೆ ಏನಲ್ಲ. ಇನ್ನ 3-4 ತಿಂಗಳಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಅವನು ಗುಣಮುಖನಾಗ್ತಾನೆ ಅಂತ ಡಾಕ್ಟರು ಹೇಳಿದ್ದಾರೆ.
ಕಿರಣ್, ನಿನ್ನ ಮತ್ತು ಜ್ಯೋತಿಯ ಜೀವನ ಚರಿತ್ರೆ ಒಂದು ಮುಕ್ತಾಯ ಹಂತಕ್ಕೆ ಬಂದಿತು. ನೀನು ಜ್ಯೋತಿಯನ್ನು ಮನಸಾರ ಪ್ರೀತಿಸಿ ಕಾರಾಗೃಹ ಸೇರಿದೆ. ಜ್ಯೋತಿಯು ಪ್ರಕಾಶನನ್ನು ಕೈ ಹಿಡಿದು ಅವಳ ಬದುಕು ಕತ್ತಲೆಯಲ್ಲಿ ಬದುಕುವಂತಾಯಿತು.
ಆಗಿ ಹೋದ ಅನಾಹುತಗಳನ್ನು ನೆನೆಸಿಕೊಂಡರೆ ಏನು ಪ್ರಯೋಜನ ಕಿರಣ್? ನಡೆಯು ಹೋಗೋಣ.
ಸರಿ ಬಾ ಸಾಗರ್, ಹೋಗೋಣ.
ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದೇ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ಮುಂದೇನು ಹೇಳಲಾರೆ, ಮುಂದೇನು
ಇನ್ನೊಂದ್ ಮಗ ಕರಿಯಪ್ಪ ಎಲ್ಲ ಹಾಳಾಗೋದ? ಇನ್ನೊಂದ್ ಮಗ ನನ್ನ ಹತ್ರನೂ ಕಾಸಿಸ್ಕೊಂಡು ಯಾವನಾರ ಇಟ್ಕೊಬಿಟ್ಟವನ ಹೆಂಗೆ? ಇರ್ಲಿ, ಬರ್ಲಿ ಇವತ್ತು. ಇನ್ಸ್ಪೆಕ್ಟರ್ ಪ್ರಕಾಶ, ನಾನೀಗ ಬಿಡುಗಡೆಯಾಗಿ ಬಂದಿದ್ದೀನಿ ಕಣೋ, ನಿನ್ ಮೇಲೆ ಸೇಡ್ ತೀಸ್ಕೊಳಕ್ಕೋಸ್ಕರ.
ವೈಭವ, ವೈಭವ.
ಹೇಳ ಕರಿಯಪ್ಪ.
ಹೌದು ವೈಭವ, ಅವನ್ನ ಸೇಟ್ ತೀರ್ಸ್ಕೊಳ್ಳೇಬೇಕು.
ಕರಿಯಪ್ಪ, ಅವನ್ ಕೊಲೆ ಮಾಡೋವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ ಕರಿಯಪ್ಪ.
ಅವನ್ ಹೆಂಗಾರ ಕೊಲೆ ಮಾಡುವಂತೆ ನನಗ್ ಲಕ್ಷ ಕೊಡೋದಂತ ಮರಿಬೇಡ ಕಣಪ್ಪ.
ಲಕ್ಷ?
ಈ ನಾನು ಕಾದು ಕಾದು ಸಾಕಾಯ್ತು, ಕೊಡಪ್ಪ ಲಕ್ಷನ.
ಕರಿಯಪ್ಪ, ನಾನು ನಿನಗೆ ಕೊಡ್ತಾ ಇರೋ ಬಹು ದೊಡ್ಡ ಲಕ್ಷ ಅಂದ್ರೆ ಮಗನೇ ತಗೋ, ಇದೇ ಕೊಡ್ತಾ ಇರೋ ನಿಮ್ಗೆ ಬಹು ದೊಡ್ಡ ಲಕ್ಷ. ಲೈಟ್ ಆಫ್ ಮಾಡು. ಕರಿಯಪ್ಪ, ಈ ವೈಭವನು ನಮ್ದವ್ರನ್ನ ಎಂದಿಗೂ ಬಿಟ್ಟಿಲ್ಲ, ಬಿಡೋದೂ ಇಲ್ಲ ಕರಿಯಪ್ಪ.
ಏ ವೈಭವ, ನಿನ್ನಂತ ವಿಷ ಸರ್ಪವನ್ನು ಹಲ್ಲು ಮುರಿಯಲು ಎಡೆ ಎತ್ತಿ ನಿಂತಿರುವ ಕಾಳಿಂಗ ನಾನು. ಏನು ಅಪರಾಧ ಮಾಡದೇ ಇರೋ ನನ್ನನ್ನ ಜೈಲು ಕಳಿಸ್ತೀನೋ? ನಿನ್ನನ್ನು ಮಾತ್ರ ನಾನು ಜೀವ ಸಹಿತ ಉಳಿಸೋದಿಲ್ಲ.
ಕಿರಣ, ನೀನು ಜೈಲಿಂದ ತಪ್ಪಿಸ್ಕೊಂಡ್ ಬಂದಿರ್ಬೋದು ಕಣ, ಆದ್ರೆ ನನ್ನಿಂದ ನೀನು ತಪ್ಪಿಸ್ಕೊಳಕ್ಕಾಗಲ್ಲ ಕಣ.
ಸರ್ ನಮಸ್ಕಾರ ಸರ್. ಏ ವೈಭವ, ಹುಲಿಯಂತೆ ಎಗರಾಡ್ತಿದ್ಯಲ್ಲ, ಈ ಕಡೆ ಈಗ ಎಗರಾಡೋ ನೀನು, ಎಲ್ಲೋಯ್ತೋ ನಿನ್ನ ಪೌರುಷ? ನೀನು ಬದುಕಿರ್ಬಾರ್ದು. ನಿನ್ನಂತ ಪಾಪಿ ಬದುಕಿದ್ರೆ ಇನ್ನ ಎಷ್ಟೋ ಜನ ಬಡವರಿಗೆ ನಿನ್ನಿಂದ ತೊಂದರೆ ಆಗುತ್ತೆ.
ಕಿರಣ್, ಈಗಾಗಲೇ ಯಾರೋ ಮಾಡಿದ ತಪ್ಪಿಗೆ ನೀನು ಶಿಕ್ಷೆಯನ್ನು ಅನುಭವಿಸಿದ್ದೀಯ. ಪುನಃ ನೀನು ಅದೇ ಕೆಲಸವನ್ನು ಮಾಡಿ ನಿನ್ನ ಜೀವನವನ್ನು ನೀನೇ ಹಾಳು ಮಾಡ್ಕೊಳ್ಬೇಡ.
ಏ ವೈಭವ್, ನಿನಗೆ ನಾನು ಜೀವದಾನ ಮಾಡಿದ್ದೀನಿ, ಬದುಕು ಹೋಗು.
ಕಿರಣ, ಈ ಸೇಡನ್ನು ನಾನು ಆದಷ್ಟು ಬೇಗ ತೀರ್ಸ್ಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ವೈಭವನ ಅಲ್ಲ ಕಣೋ.
ಕಿರಣ್, ನಾನು ಕೈ ಹಿಡಿದಿರುವ ಆಶಾ ನಿನ್ನ ಪ್ರೇಯಸಿ ಅಂತ ಜ್ಯೋತಿ ಅಂತ ಗೊತ್ತಿದ್ದಿದ್ರೆ ನಾನು ಖಂಡಿತವಾಗಿಯೂ ಮದುವೆ ಆಗ್ತಿಲ್ಲ ಕಿರಣ್, ಖಂಡಿತವಾಗಿಯೂ ಮದುವೆ ಆಗ್ತಿರ್ಲಿಲ್ಲ. ನನ್ನನ್ನು ಕ್ಷಮಿಸ್ಬಿಡು ಕಿರಣ್, ಕ್ಷಮಿಸ್ಬಿಡು.
ಸಾಗರ್, ಪ್ರಕಾಶ್, ನೀನ್ ಏನ್ ಹೇಳ್ತಾ ಇದೀಯಾ? ಜ್ಯೋತಿ ಯಾರು, ಆಶಾ ಯಾರು?
ಕಿರಣ್, ಜ್ಯೋತಿ ನೀನು ನನ್ನ ಮನೆಯಲ್ಲಿ ಮಾತಾಡ್ತಾ ಇದ್ನ ನಾನು ಕಿವಿಯಾರ ಕೇಳಿಸ್ಕೊಂಡೆ ಕಣೋ. ಜ್ಯೋತಿ ನಿನ್ನ ಪ್ರೇಯಸಿ ಕಣೋ, ನಿನ್ನ ಪ್ರೇಯಸಿ. ನನ್ನನ್ನು ಮದುವೆ ಮಾಡ್ಕಂದು ಅವಳು ಯಾವ ಸುಖವನ್ನು ಪಡೆದಿಲ್ಲ ಕಣೋ, ಇನ್ನು ಪವಿತ್ರವಾಗಿದ್ದಾಳೆ ಕಣೋ ಕಿರಣ್. ನನಗೆ ರಕ್ತಸ್ರಾವದಲ್ಲಿದ್ದಾಗ ನಿನ್ನ ರಕ್ತ ಕೊಟ್ಟು ನನ್ನನ್ನು ಕಾಪಾಡಿದೀಯ. ಅವತ್ತು ಹೇಳಿದೆ ನಾನು, ಕಿರಣ್ ನಿನ್ಗೊಂದು ಋಣ ತೀರ್ಸೇ ತೀರಿಸ್ತೀನಿ ಅಂತ. ಆ ಋಣ ತೀರ್ಸೋ ಯೋಗ ಈಗ ಕೂಡಿ ಬಂದಿದೆ ಕಣೋ.
ಪ್ರಕಾಶ್, ಏನ್ ಹೇಳ್ತಾ ಇದೀಯಾ?
ಕಿರಣ್, ಆ ವಿಷಯ ಇಲ್ಲಿ ಹೇಳೋದು ಬೇಡ, ನಾವಿಬ್ರು ಮನೆಗೆ ಹೋಗೋಣ. ಮನೆಯಲ್ಲಿ ಕೂತ್ಕೊಂಡು ಎಲ್ಲ ವಿಚಾರ ನಿನಗೆ ತಿಳಿಸ್ತೀನಿ. ಬಾ ಕಿರಣ್, ಬಾ.
ಇನ್ಸ್ಪೆಕ್ಟರ್ ಪ್ರಕಾಶ, ನನ್ನಿಂದ ತಪ್ಪಿಸ್ಕೊಂಡು ಹೋಯ್ತಾ ಇದೆಯೇನೋ? ಆದಷ್ಟು ಬೇಗ ನೀವು ಮೂರು ಜನ ಒಂದ್ ಸಂಘಕ್ಕೆ ಸೇರಿಸಿ ನೀವು ಮೂರು ಜನ ನಾನು ಕೊಲೆ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ವೈಭವನೇ ಅಲ್ಲ ಕಣೋ.
ನಿನ್ನ ಕಾಲವು ಸಮೀಪಿಸುತ್ತಾ ಬಂದಿದೆ. ನೀನು ಅದೆಷ್ಟು ಜನರನ್ನು ಬಲಿ ತೆಗೆದುಕೊಂಡಿರುವೆಯೋ. ಈಗ ಹೊರಟಿರುವೆ ನನ್ನ ಸ್ನೇಹಿತರಾದ ಪ್ರಕಾಶ್ ಮತ್ತು ಕಿರಣರನ್ನು ಕೊಲೆ ಮಾಡಲು. ಅದೆಂದಿಗೂ ಸಾಧ್ಯವಿಲ್ಲ. ಈ ಸಾಗರನು ಬದುಕಿರುವವರೆಗೂ ನೀ ನನ್ನ ಸ್ನೇಹಿತರನ್ನು ಕೊಲೆ ಮಾಡಲು ಸಾಧ್ಯವಿಲ್ಲ. ಈ ಪಿಸ್ತೂಲಿಗೆ ನೀನು ಬಲಿಯಾಗಲೇಬೇಕು.
ನನ್ನ ತಂಗಿ ಸುಧಾಳ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು. ನಾನೀಗ ಬರುತ್ತಿರುವೆ. ಮುಯ್ಯಿಗೆ ಮುಯ್ಯಿ, ಸೇಡಿಗೆ ಸೇಡು ತೀರಿಸಿಕೊಳ್ಳಲು. ಇದು ನಿನ್ನ ಹಿಂದೆನೇ ಬರುತ್ತಿರುವೆನು.
ಮನೆಯು ಅಂದವಾಗಿದೆ. ನನಗಿಂತ ಮೊದಲು ಬಂದವರು ಕಿರಣ, ಪ್ರಕಾಶ. ಎಲ್ಲಿ ಹೋಗಿರ್ಬೋದು? ಓ, ಮನೆ ಒಳಗೆ ಹೋಗಿರ್ಬೇಕು, ಅಲ್ಲೇ ಹೋಗಿ ನೋಡ್ತೀನಿ.
ಯಾರು? ನೀನಾ? ಯಾಕೋ ಬಂದೆ?
ಓ ಜ್ಯೋತಿ, ವಿಚಿತ್ರ, ಬಹಳ ವಿಚಿತ್ರ. ಅಂದು ನನ್ನ ಕೈಯಿಂದ ತಪ್ಪಿಸಿಕೊಂಡ ಬೇಟೆ ಇಂದು ತಾನಾಗಿಯೇ ನನ್ನ ಬಲೆಯಲ್ಲಿ ಬಿದ್ದಿತೆ. ಜ್ಯೋತಿ, ಇಂದು ನೀನು ನನ್ನ ಕಾಮಕ್ಕೆ ಬಲಿ ಆಗ್ಲೇಬೇಕು. ಬಾ ಜ್ಯೋತಿ, ಕಮಾನ್.
ನಿಂತ್ಕೋ. ಇನ್ನೊಂದು ಹೆಜ್ಜೆ ಮುಂದೆ ಇಟ್ರೆ ಸರಿ ಇರಲ್ಲ ನೋಡು. ಇವಳು ಬರೀ ಜ್ಯೋತಿ ಅಲ್ಲ, ಒಬ್ಳು ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ ಅನ್ನೋದನ್ನ ಮಾತ್ರ ಮರಿಬೇಡ.
ಜ್ಯೋತಿ, ನೀನು ಇನ್ಸ್ಪೆಕ್ಟರ್ ಹೆಂಡತಿ ಆದ್ರೆ ನನ್ಗೇನಾಗ್ಬೇಕು? ನೀನು ಮಾಡಿದ ಅವಮಾನವನ್ನ ನಾನು ಇನ್ನ ಮರ್ತಿಲ್ಲ. ನನ್ನ ಕಾಮದ ಆಕೆ ಬಲಿ ಆದ್ರೆ ಸರಿ, ಇಲ್ಲ ಅಂದ್ರೆ
ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ಇಲ್ಲ ಅಂದ್ರೆ ಏನ್ ಮಾಡ್ತೀಯ ಅಂತ ಕೇಳ್ತಾ ಇದ್ದೆ ಎಲ್ಲ ಎಣ್ಣೆ. ನಿನ್ನ ಈ ಪಿಸ್ತೂಲಿನ ನಿನ್ನ ಆಹುತಿ ಮಾಡಿ ನನ್ನ ಆಸೆ ನಾನು ನೆರವೇರಿಸ್ಕೊಳ್ತೀನಿ.
ಏಯ್, ನೀನು ನಿಜವಾಗ್ಲೂ ನಿಮ್ಮಪ್ಪನ ಮಗನೇ ಹಾಕ್ತ್ರೆ ಸುಡೋ ಸುಡೋ ನೋಡ್ತೀನಿ. ನಮ್ಮ ಮಾತಾಯ್ತೆ, ಸುಡೋ ನೋಡ್ತೀನಿ.
ಜ್ಯೋತಿ,
ನಿನ್ನ ಬೆದರಿಕೆಗೆ ಹೆದರ್ಕೊಂಡು ನಿನಗ್ ಸೆರಗಾಸು ಅಂತ ನೀಚ್ ಹೆಣ್ಣು ನಾನಲ್ಲ. ಸತ್ರು ಗರ್ತಿಯಾಗೆ ಸಾಯ್ತೀನಿ. ಸುಡೋ, ಹಾರ್ಸೋಗುಂಡು.
ಏ ಜ್ಯೋತಿ, ಎಲ್ಲಿಯವರೆಗೆ ನಿನ್ನ ಆಟ?
ಆ ಗರ್ತಿ ಅನ್ನೋ ರಕ್ತ ನನ್ನ ಮೈಯಲ್ಲಿ ಹರಿಯೋವರೆಗೂ ಆಟ. ಹಾರ್ಸೋ ಹಾರ್ಸೋಗುಂಡು.
ಪ್ರಕಾಶ್,
ರೀ.
ಪ್ರಕಾಶ್, ಇದೇನೋ ನಿನ್ನ ಪರಿಸ್ಥಿತಿ?
ಕಿರಣ್, ಕಿರಣ್,
ರೀ.
ಏ ವೈಭವ್, ನಿನ್ನ ಬದುಕದಕ್ಕೆ ಬಿಟ್ಟಿದ್ದೆ ತಪ್ಪಾಯ್ತು ಕಣೋ ಪಾಪಿ.
ಹೌದು ಕಣೋ, ಅವತ್ತು ನೀನು ನಮ್ಮ ಬದುಕಕ್ ಬಿಟ್ಟಿದ್ದು ಯಾಕೆ ಗೊತ್ತಾ? ಈ ನಿಮ್ಮ ಮೂರು ಜನರ ಪ್ರಾಣ ಒಂದೇ ಕಡೆ ಹೋಗ್ಲಿ ಅಂತ. ಎಂತೋ ಮೊದ್ಲು ಪ್ರಕಾಶನ ಮುಗಿಸಿದೀನಿ, ಇನ್ನು ಬಲಿ ಆಗ್ಬೇಕಾಗಿದ್ದು ನೀನು ಮತ್ತೆ ಆ ಸಾಗರ. ಅದಕ್ಕೆ ಮೊದ್ಲು ಮುಗಿಸ್ತೀನಿ ನಿಮ್ಮಿಬ್ರನ್ನ, ಆಮೇಲೆ ಈ ಜ್ಯೋತಿಯನ್ನ ನಾನು ಅನುಭವಿಸ್ತೀನಿ. ತಗೋ ಸಾಯಿ. ಆ ಸಾಗರ್, ನೀನಿನ್ನು ಬದುಕಿದ್ಯಾ ಸಾಗರ್? ಕೊನೆಗೂ ನಿನ್ನ ಆಸೆನ ತೀರ್ಸ್ಕೊಬಿಟ್ಟಲ್ಲ ಸಾಗರ್.
ಆಶ್ಚರ್ಯವಾಗುತ್ತಿದೆಯಾ ನಾನು ಹೇಗೆ ಬದುಕಿದ್ದೇನೆಂದು?
ಹೌದು ಸಾಗರ್.
ಕಿರಣ್, ಅಂದು ನೀನು ಕೇಳಿದೆಯಲ್ಲ, ನನ್ನ ತಂಗಿ ಮತ್ತು ನನ್ನ ಈ ಸ್ಥಿತಿಗೆ ಕಾರಣ ಯಾರು ಎಂದು. ಈ ಸ್ಥಿತಿಗೆ ಕಾರಣನಾದವನು ಈ ನೀಚ ವೈಭವನೇ. ನನ್ನ ತಂಗಿಯ ಶೀಲವನ್ನು ಹಾಳು ಮಾಡಿ ಅವಳ ಆತ್ಮಹತ್ಯೆಗೆ ಕಾರಣನಾದ ನೀಚ ಇವನೇ. ಈತನು ಈ ಭೂಮಿ ಮೇಲೆ ಬದುಕಿದ್ದರೆ ಅದೆಷ್ಟು ಜನರನ್ನು ಬಲಿ ತೆಗೆದುಕೊಳ್ಳುವನು. ಇವನು ಬದುಕಿರಬಾರದು.
ರೀ,
ನನ್ನ ತಂಗಿಯ ಪರವಾಗಿ ಇದೋ ಕಾಣಿಕೆ. ಇಂದು ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಸಿಕ್ಕಿತು.
ಸಾಗರ್, ಕಿರಣ್, ಸಾಗರ್, ಕಿರಣ್, ನಾನು ಬಾಳ ಬೇರೆ ಉಳಿಯಲಾರೆ.
ಪ್ರಕಾಶ್, ಪ್ರಕಾಶ್, ಪ್ರಕಾಶ್,
ನಿಮ್ಗೇನೂ ಆಗಲ್ಲ ಅಂದ್ರೆ?
ಪಾರದ ಲೋಕಕ್ಕೆ ನನ್ನ ಕರೀತೈತೆ ಸಾಗರ್, ಕಿರಣ್.
ಪ್ರಕಾಶ್.
ಹಾಗೆಲ್ಲ ಮಾತಾಡ್ಬೇಡಿ, ನಿಮ್ಗೇನು ಆಗಲ್ಲ.
ಕಿರಣ್, ಅಂದು ಒಂದು ದಿನ ನನ್ನ ಆಕ್ಸಿಡೆಂಟ್ ಆದಾಗ ನಿನ್ನ ರಕ್ತ ಕೊಟ್ಟು ನನ್ನ ಕಾಪಾಡಿದೆ. ಅವತ್ತು ಹೇಳಿದ್ದಲ್ಲ ಕಿರಣ್, ನಿನ್ಗೊಂದು ಋಣ ಮುಟ್ಟೇ ಮುಟ್ಟಿಸ್ತೀನಿ ಅಂತ. ಆ ಯೋಗ ಇವತ್ತು ಕೂಡ ಬಂದಿದೆ ಕಿರಣ್. ಜ್ಯೋತಿ, ಜ್ಯೋತಿ, ನನ್ಗೊಂದೇ ಒಂದು ಆಸೆ,
ಏನ್ರಿ ಅದು?
ನೀವಿಬ್ರು ಪ್ರೇಯಸಿಗಳು, ನೀವಿಬ್ರು ಒಂದಾಗ್ಲೇಬೇಕು.
ಹಾಗೆಲ್ಲ ಮಾತಾಡ್ಬೇಡ್ರಿ, ನಿಮ್ಗೇನು ಆಗಲ್ಲ ಅಂದ್ರೆ.
ನಾನು ತಾಳಿ ಕಟ್ಟಿರ್ಬೋದು ಅಷ್ಟೇ, ಆದ್ರೆ ಗಂಡನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಆಶಾ, ನಮ್ಮ ಬಾಳ ವೇಳೆ ಉಳಿಯಲಾರೆ. ಕಿರಣ್,
ಹಾಗೆಲ್ಲ ಮಾತಾಡ್ಬೇಡಿ ಅಂದ್ರೆ.
ಕಿರಣ್, ನೀನು ಆಷಾಢ ಒಬ್ರಿಗೊಬ್ಬರು ಮೆಚ್ಕೊಂಡಿದ್ದೀರಾ. ನೀವು ಸತಿಪತಿಗಳಾಗಿ ನೀವಿಬ್ರು ಸಂಸಾರ ಮಾಡಬೇಕು ಅಂತ ನನ್ನ ಕೊನೆಯ ಆಸೆ. ಕಿರಣ್, ನನ್ನ ಕೊನೆಯ ಆಸೆ.
ರೀ ರೀ.
ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ಓನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.